ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕುಷ್ಟಗಿ ಎತ್ತಿನ ಸಂತೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಪ್ರತಿ ಭಾನುವಾರ ಎತ್ತಿನ ಸಂತೆ ಆಗುತ್ತೆ. ಈ ಸಂತೆಯಲ್ಲಿ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ರೈತರಿಂದ ಮಾಹಿತಿ ಪಡೆದು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಈ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಷ್ಟು ಇವತ್ತು ಭಾಳಷ್ಟು ಎತ್ತುಗಳು ಬಂದಿದೆ. ಯಾವ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ರೈತರಿಂದ ಮಾಹಿತಿ ಪಡೆಯೋಣ. ಫ್ರೆಂಡ್ಸ್, ಕುಷ್ಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದು ಜೋಡಿ ಎತ್ತಿದೆ. ಏನು ಹೇಳ್ತಾರೆ ಇವ್ರು ಅಣ್ಣವ್ರು ವ್ಯಾಪಾರ ಮಾಡ್ತಾರೆ. ಇವ್ರ ಹತ್ರ ಟೋಟಲ್ ಮೂರು ಜೊತೆ ಇದೆ ಅಲ್ಲ?
ಹಾ, ಮೂರ್ ಜೊತೆ ಇದಾವ ಸರ್.
ಮೂರು ಜೋಡಿ ಇದೆ ಅಂತೆ. ಇದೊಂದು ಎರಡು ಜೋಡಿ ಹೊರಗಡೆ ಹೊಡ್ಕೊಂಡು ಹೋಗಿದ್ದಾರೆ ಗಳ್ಯಾಕ್ ನೋಡೋದು. ಇಲ್ಲಿ ಗಳೆ ಕಟ್ಟಿ ಕೂಡ ನೋಡ್ತಾರೆ. ಈ ಎತ್ತುಗಳು ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಿದ್ದೀನಿ. ಎತ್ತುಗಳು ಚೆನ್ನಾಗಿದೆ, ಕೊಂಬು ಎಲ್ಲ ಸುದ್ದಾಗಿದೆ, ಕಾಲು ಕೂಡ ಚೆನ್ನಾಗಿದೆ. ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೇನೆ ಫ್ರೆಂಡ್ಸ್. ಬ್ಯಾಕ್ ಸೈಡ್ ಕೂಡ ಎಲ್ಲ ಹಿಂದಿ ಹಿಂಗಾಲ್ ಕೂಡ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಿದೆ, ಕಾಲು ಕೊಂಬು ಎಲ್ಲ ನೀಟಾಗಿದೆ ಎತ್ತು. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ತೆ ಸರ್. ಶರಣಪ್ಪ ಸರ್.
ಶರಣಪ್ಪ, ಯಾವ ಊರು?
ಹಿರೇಮೆಗೆರೆ.
ಓಕೆ ಅಣ್ಣ, ಈ ಜೋಡಿ ಏನ್ ಹೇಳ್ತಾ ಇದ್ದೀರಾ?
ಅವಕ್ಕೆ ಎಂಬತ್ತಾರು ಹೇಳಿನಿ.
ಎಂಬತ್ತಾರು. ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಅವು ಹೊಸಬಾಯಿ.
ಹೊಸಬಾಯಿ ಏನ ಬೈಗುಡವಾ?
ಹಾಂ.
ಓಕೆ, ಗಳಕ್ಕೆ ಹೆಂಗವಣ?
ಏ ಗಳೆ ಕಾತ್ರಿ ಸರ್.
ಖಾತ್ರಿ ಅದಾವ? ಎರಡು ಕಡೆ ಬರ್ತಾವ?
ಇಲ್ಲ, ಒಪ್ಪಟ್ಟಿ.
ಒಪ್ಪಟ್ಟಿ ಅಂದ್ರೆ ಒಂದ್ ಸೈಡಾ?
ಹಾಂ.
ಓಕೆ, ಒಪ್ಪಟ್ಟಿ ಅಂತ ಹೇಳ್ತಾ ಇದ್ರೆ ಒಂದ್ ಸೈಡ್ ಬರುತ್ತಂತೆ. ಹಿರಿಯದು ಓದೋದು ಯಾವ್ದಿಲ್ಲ ಅಣ್ಣ? ಸಾದಾ ಅದಾವ?
ಏನಿಲ್ಲ, ಮೂರು ಜೊತೆ ಅದಾವು.
ಮೂರ್ ಜೊತೆ ಸಾದಾ ಅದಾವ.
ಸಾಲ.
ಓಕೆ, ಈ ಜೋಡಿ ಏನ್ ಹೇಳ್ತಿದ್ರಾ?
ಅವಕ್ಕೆ ಎಂಬತ್ತಾರು ಹೇಳಿ.
ಎಂಬತ್ತಾರು ಹೇಳ್ತಾ ಇದ್ರ. ಬಿಡುದಣ್ಣ ಫೈನಲ್?
ಒಂದು ಎಪ್ಪತ್ತೈದು ಬಂದರೆ ಕೊಡ್ತೀವಿ.
ಎಪ್ಪತ್ತೈದು ಸಾವಿರ ಬಂದ್ರೆ ಬಿಡ್ತೀರಾ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ತೊಂಬತ್ತೇಳು ಮೂವತ್ತೊಂಬತ್ತು ಐವತ್ತೊಂಬತ್ತು ನಲ್ವತ್ತಾರು ಐವತ್ಮೂರು.
ತೊಂಬತ್ತೇಳು ಮೂವತ್ತೊಂಬತ್ತು ಐವತ್ತೊಂಬತ್ತು ನಲವತ್ತಾರು ಐವತ್ಮೂರು. ಓಕೆ ಫ್ರೆಂಡ್ಸ್, ಎಪ್ಪತ್ತೈದು ಸಾವಿರ ಆದರೆ ಈ ಜೋಡಿ ಬಿಡ್ತಾರಂತೆ. ಅಣ್ಣವ್ರ ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ. ಇವ್ರು ಅಣ್ಣವ್ರು ವ್ಯಾಪಾರ ಮಾಡ್ತಾರೆ. ಇವ್ರ ಹತ್ರ ಬಹಳಷ್ಟು ಎತ್ತಿದೆ. ಇನ್ನೊಂದೆರಡು ಬೇರೆ ಕಡೆ ಹೊಡ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಒಂದ್ ಜೋಡಿ ಮಾತ್ರ ತೋರಿಸಿದ್ದೇನೆ ಫ್ರೆಂಡ್ಸ್. ಇಲ್ಲೊಂದು ಜೋಡಿ ಎತ್ತಿದೆ, ನಮ್ಮ ರೈತರು ತಂದಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಎತ್ತು ವಿವರವಾಗಿ ತೋರಿಸ್ತಾ ಇದೀನಿ. ಕೊಂಬು ಮುಖ ಎಲ್ಲ ನೀಟಾಗಿ ತೋರಿಸ್ತಾ ಇದೀನಿ. ಕಾಲು ಕೂಡ ಚೆನ್ನಾಗಿದೆ, ಕೊಂಬು ಕೂಡ ಸುದ್ದಾಗಿದೆ ಎಲ್ಲ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ. ಈ ತರ ಇದೆ ಎತ್ತು. ಜೋಡಿ ಚೆನ್ನಾಗಿದೆ, ಹಿಂಗಾಲ್ ಕೂಡ ಚೆನ್ನಾಗಿವೆ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ.
ಪೀರಪ್ಪ.
ಹಾಂ ಸರ್, ನಮ್ಮದು ಒದೆವಳ.
ಓಕೆ, ಯಾವ್ರಣ್ಣ? ಓಕೆ ಅಣ್ಣ, ಏನ್ ಹೇಳ್ತೀರ ಜೋಡಿದು?
ಇವಕ್ಕೆ ಒಂದು ಇಪ್ಪತ್ತೈದು ಹೇಳೀನಿ.
ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ.
ಹೌದು ಸರ್.
ಎಷ್ಟಲ್ಲಿ ನಾವು ಅಣ್ಣ ಇವು?
ಈ ಕಡೆಯಲ್ಲಿ ಸಾವು ಮಾಡಿರಿ.
ಕಡೆಯಲ್ಲಿ ಸವಾ ಮಾಡ್ಯಾವಣ್ಣ.
ಹಾಂ,
ಓಕೆ, ಇದು ಏನ್ ಜಾತಿ ಅಂತಾರಣ್ಣ?
ಇದು ಸೀಮಿ ರೀ.
ಸಿಮಿ ಕಿಲಾರಿ.
ಹಾಂ,
ಓಕೆ, ಸಿಮಿ ಕಿಲಾರಿ ಅಂತ ಹೇಳ್ತಾರೆ ಅಣ್ಣ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಎಲ್ಲ ಫುಲ್ ಕಂಡೀಷನ್ ಸರ್.
ಕಂಡೀಷನ್ ಎರಡು ಕಡೆ ಬರ್ತಾವಣ್ಣ?
ಎರಡು ಕಡೆ ಬರ್ತಾವೆ ಬಂಡಿ, ಏನೇನಿಲ್ಲ, ಸಾದ ಎಲ್ಲ ಹೆಣ್ಮಕ್ಳ ಕೈ ಹಾಕೊಲ್ಲಿ, ಹುಡುಗ ಕೈ ಹಾಕೊಲ್ಲಿ.
ಹಿರಿಯದು ಓದಿಯೋದು ಹಾಯ್ದು ಯಾವುದಿಲ್ಲ, ಸಾದಾ ಅದಾವ. ಓಕೆ ಫ್ರೆಂಡ್ಸ್, ಸಾದಾ ಇದೆ, ಎಲ್ಲ ಸಾದಾ ಇದೆ ಅಂತ ಹೇಳ್ತಾ ಇದ್ದಾರೆ. ಎತ್ತೆಲ್ಲ ನೀಟಾಗಿದೆ, ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಒಂದು ಹತ್ತಾದ್ರು ಬಿಡ್ತೀನಿ ಸರ್.
ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಬಿಡ್ತೀರಾ?
ಹೌದು sir.
Okay friends, ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ ಈ ಜೋಡಿ. ಓಕೆ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine five nine one zero eight five one zero seven.
Nine five nine one zero eight five one zero seven.
ಹೌದು, ರಾಠೋಡ.
ನಿಮ್ಮ ಹೆಸರು ಪೀರಪ್ಪ ರಾಠೋಡ್. ಓಕೆ ಫ್ರೆಂಡ್ಸ್, ಎತ್ತೆಲ್ಲ ನಿಮಗೆಲ್ಲ ನೀಟಾಗಿ ತೋರಿಸ್ತಿದ್ದೇನೆ. ಎತ್ತು ಏನಾದ್ರು ಬೇಕಾದರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಏನಂತ ಹೇಳ್ಬೇಕು ಹೇಳಿ ಈಗ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಏನ್ ಹೇಳ್ತಾರೆ ನಮ್ಮ ರೈತರು ಕೇಳೋಣ. ಫಸ್ಟ್ ನಿಮ್ಗೆಲ್ಲ ಎತ್ತು ವಿವರವಾಗಿ ತೋರಿಸ್ತಾ ಇದ್ದೀನಿ. ಎತ್ತೆಲ್ಲ ಸುದ್ದು ನೀಟಾಗಿದೆ, ಕಾಲು ಕೊಂಬು ಎಲ್ಲ ಸುದ್ದಾಗಿದೆ, ಎತ್ತು ಚೆನ್ನಾಗಿದೆ ಜೋಡಿ. ಏನಂತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಅನ್ಮೇಶ್ ಬೋದೂರ್.
ಅಣ್ಮೇಶ್, ಯಾವ್ರು? ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ಇದು?
ಜೋಡಿ ಒಂದು ಹತ್ತು ಹೇಳಿ ನೋಡಿ.
ಒಂದ್ ಲಕ್ಷ ಹತ್ತು ಸಾವಿರ. ಓಕೆ ಫ್ರೆಂಡ್ಸ್, ಒಂದ್ ಲಕ್ಷ ಹತ್ತು ಸಾವಿರ ಹೇಳ್ತಾರೆ. ನಿಮ್ಗೆಲ್ಲ ಎತ್ತು ನೀಟಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ, ಚೆನ್ನಾಗಿದೆ ಜೋಡಿ. ಅಣ್ಣ ಎಷ್ಟಲ್ಲಿಂದ ಐತಿ ಇದು?
ಇದು ಆರಲ್ಲಿ ಐತಿ, ಅದು ನಾಲ್ಕಲ್ಲಿ ಐತಿ.
ಇದು ಆರಲ್ಲು, ಆ ಕಡೆ ನಾಲ್ಕಲ್ಲ? ಓಕೆ, ಈ ಕಡೆ ಆರಲ್ಲು, ಈ ಕಡೆ ನಾಲ್ಕಲ್ಲು ಅಂತ ಹೇಳ್ತಾ ಇದಾರೆ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಅಣ್ಣ ಎಲ್ಲ ಕರೆಕ್ಟ್ ಅದಾವಣ್ಣ.
ಗಳಕ್ಕೆ ಹೆಂಗ ಅಣ್ಣ? ಕರೆಕ್ಟ್ ಅದಾವ ಅಣ್ಣ? ಎರಡು ಕಡೆ ಬರ್ತಾವ?
ಹಾ, ಎರಡು ಕಡೆ ಹೊಡೆದು ನೋಡೋಣ.
ಏ ಒಂದ್ ಸೈಡಾ? ಎರಡು ಕಡೆ ಬರ್ತಾವ. ಓಕೆ, ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಫೈನಲ್ ತೊಂಬತ್ತರ ಮ್ಯಾಗ ಆದ್ರೆ ಬಿದ್ದು ಅಣ್ಣ.
ತೊಂಬತ್ತರ ಮೇಲೆ ಅಂದ್ರೆ ತೊಂಬತ್ತೊಂದು ಆದ್ರೆ ಬಿಡ್ತೀರಾ?
ತೊಂಬತ್ತೈದರ ಮೇಲೆ.
ತೊಂಬತ್ತೈದರ ಮೇಲೆ. ಓಕೆ, ತೊಂಬತ್ತೈದರ ಮೇಲೆ ಅಂತ ಹೇಳ್ತಾ ಇದಾರೆ. ನಿಮ್ಗೆಲ್ಲ ಎತ್ತು ವಿವರವಾಗಿ ತೋರಿಸ್ತಾ ಇದ್ದೀನಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ಅರವತ್ಮೂರು ಅರವತ್ತಾರು
ಅರವತ್ಮೂರು ಅರವತ್ತಾರು ನಲವತ್ತೇಳು ನಲವತ್ತೊಂಬತ್ತು ಐವತ್ತೊಂದಾ?
ನಲವತ್ತೇಳು ನಲವತ್ತೊಂಬತ್ತು ಐವತ್ತೊಂದು.
ನಿಮ್ಮ ಹೆಸರೇನಂದ್ರ?
ಅನಿಮೇಶ್.
ಅಣಮೇಶ್. ಓಕೆ ಫ್ರೆಂಡ್ಸ್, ಇಲ್ಲಿ ಒಂದು ಜೋಡಿ ಎತ್ತಿದೆ, ಏನ್ ಹೇಳ್ತಾರೆ ನಮ್ಮ ರೈತರು ತಂದಿದ್ದಾರೆ ಕುಷ್ಟಗಿ ಸಂತೆಯಲ್ಲಿ, ಕೇಳೋಣ.
ಎಲ್ಲ ಖಾಲಿ ಹೊರ.
ನಿಮ್ಗೆಲ್ಲ ಫಸ್ಟ್ ಎತ್ತೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಿದೆ ಎತ್ತು, ಕೊಂಬು ಕಾಲು ಎಲ್ಲ ಸುದ್ದಾಗಿದೆ. ಹಿಂಗಾಲ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ, ಚೆನ್ನಾಗಿದೆ. ನಮ್ಮ ರೈತರು ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ ನಮಸ್ಕಾರ ಹೇಳ್ರಿ. ಎಲ್ಲಪ್ಪ ಶಿರಗುಂಪಿ.
ಎಲ್ಲಪ್ಪ, ಯಾವ್ರು? ಓಕೆ ಅಣ್ಣ, ಏನ್ ಹೇಳ್ತೀರ ಅಣ್ಣ ಜೋಡಿದು?
ಒಂದು ಹತ್ತು.
ಒಂದ್ ಲಕ್ಷ ಹತ್ತು ಸಾವಿರ ಹೇಳ್ತಿದ್ರ.
ಹಾ,
ಓಕೆ, ಎಷ್ಟಲ್ಲಿ ನಾವು ನೀವು?
ನಾಲ್ಕಲ್ಲ ಆರಲ್ಲ.
ಯಾವ್ದು ನಾಲ್ಕಲ್ಲು? ಆ ಕಡೆದಾ?
ಇದು ನಾಲ್ಕಲ್ಲ, ಅದು ಆರಲ್ಲ.
ಅದ್ ನಾಲ್ಕಲ್ಲು, ಇದು ಆರಲ್ಲು. ಗಳಕ್ಕೆಲ್ಲ ಹೆಂಗ ಅಣ್ಣ?
ಸರಿ ಇದು
ಚೆನ್ನಾಗಿದೆ ಅಣ್ಣ. ಎರಡು ಕಡೆ ಬರ್ತಾವ ಉಪ್ಪಟೆ?
ಒಪ್ಪಟ್ಟಿ.
ಒಪ್ಪಟ್ಟಿ.
ಈಗ
ಓಕೆ, ಒಂದ್ ಸೈಡ್ ಬರ್ತದೆ ಅಂತ ಹೇಳ್ತಾ ಇದಾರೆ. ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ನಾವು ಸುದ್ದಿ ಒಂದು ಆರು ಬಿಡ್ತೀವಿ.
ಸುದ್ದು ಒಂದಾದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಒಂದ್ ಲಕ್ಷ ಸುದ್ದಾದ್ರೆ ಬಿಡ್ತೀರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾಂ, ಎಂಬತ್ತೇಳು ನಲವತ್ತೇಳು ಎಂಬತ್ತೊಂಬತ್ತು ಜೀರೋ ಮೂರು ಜೀರೋ ಐದು.
ಹೇಳಿ. ಎಂಬತ್ತೇಳು ನಲವತ್ತೇಳು ಎಂಬತ್ತೊಂಬತ್ತು ಜೀರೋ ಮೂರು ಜೀರೋ ಐದು.
ಓ ಹೋ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಏನ್ ಹೇಳ್ತಾರೆ ನಾವು ಕೇಳೋಣ.
ಏ ಸಂಕೇತ ಬಾಲೆಲ್ಲ.
ಅಣ್ಣ, ವ್ಯಾಪಾರ ಮಾಡ್ತೀರಾ? ವ್ಯಾಪಾರದವ್ರು ಅಂತೇವ್ರ. ನಿಮ್ಗೆಲ್ಲ ಫಸ್ಟ್ ಎತ್ತು ವಿವರವಾಗಿ ತೋರಿಸ್ತಾ ಇದ್ದೀನಿ. ಇದು ಕೊಂಬು ಕಾಲು ಎಲ್ಲ ನೀಟಾಗಿದೆ, ಚೆನ್ನಾಗಿದೆ ಎತ್ತು.
ಬರ್ರಿ.
ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಏನ್ ಹೇಳ್ತಾರೆ ಕೇಳೋಣ. ಹಾ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಸಂಕೇತನ್.
ಯಾವೂರಣ್ಣ?
ನಮ್ದು ಅಮ್ಮಿಂಗಡ.
ಅಮೀನ್ಗಡ. ಓಕೆ ಅಣ್ಣ, ಏನ್ ಹೇಳ್ತೀರಾ ಅಣ್ಣ ಜೋಡಿದು?
ಒಂದ್ ಲಕ್ಷ ಮೂವತ್ತು ಸಾವಿರ.
ಒಂದ್ ಲಕ್ಷ ಮೂವತ್ತು ಸಾವಿರ. ಅಣ್ಣ, ನೀವು ವ್ಯಾಪಾರ ಮಾಡ್ತಾರ ರೈತರ?
ನಾವು ರೈತರು.
ರೈತರ? ಓಕೆ, ರೈತರು ಅಂತಾರೆ. ನಿಮ್ಗೆಲ್ಲ ಎತ್ತು ವಿವರವಾಗಿ ತೋರಿಸಿದ್ದೀನಿ. ಎಷ್ಟಲ್ಲಿ ನಾವು ಅಣ್ಣ ಇವು?
ಇವು ಬಾಯ್ ಮಾಡಿದವ್ರು.
ಬಾಯ್ ಮೇಡಮ್, ಗಳಕ್ಕೆಲ್ಲ ಹೆಂಗ ಅಣ್ಣ?
ಚೆನ್ನಾಗಿದಾವ್ರು.
ಚೆನ್ನಾಗದ. ಎರಡು ಕಡೆ ಬರ್ತಾವಣ್ಣ?
ಒಂದೇ ಕಡೆಗೆ ರೀ.
ಒಂದ್ ಸೈಡ್ ಅಂದ್ರೆ ಒಪ್ಪಟ್ಟಿ ಬರ್ತಾವಂತೆ, ಒಂದೇ ಸೈಡ್ ಬರ್ತಾವಂತ ಹೇಳ್ತಾ ಇದಾರೆ. ಹಾ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಬಿಡ್ತೀವಿ.
ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಈ ಜೋಡಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ತೊಗೊಳ್ಳಿ.
ಹೇಳಿ.
Double nine double zero two double zero six two zero.
Double nine double zero two double zero six two zero. Okay, ನಿಮ್ಮ ಹೆಸರೇನಂದ್ರ?
Sanketan.
Sanket. Friends, Kushtagi ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಇಲ್ಲಿ ಇಟ್ಟು ಪಕ್ಕ.
ಫ್ರೆಂಡ್ಸ್, ಇಲ್ಲಿ ಒಂದು ಜೋಡಿ ಎತ್ತಿದೆ, ಏನು ಹೇಳ್ತಾರೆ ನಮ್ಮ ರೈತರು ಕೇಳೋಣ. ನಿಮಗೆಲ್ಲ ಫಸ್ಟ್ ವಿವರವಾಗಿ ತೋರಿಸ್ತಾ ಇದ್ದೀನಿ. ಎತ್ತು ಸಣ್ಣ ಜೋಡಿನೇ ಇದೆ, ಕೊಂಬು ಕಾಲು ಎಲ್ಲ ನೀಟಾಗಿದೆ. ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಿದೆ ಜೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಎಮ್ನೂರು ಎಮ್ನೂರು
ಯಮ್ನೂರು. ಓಕೆ, ಏನ್ ಹೇಳ್ತೀರಣ್ಣ ಈ ಜೋಡಿ?
ಜೋಡಿ ತೊಂಬತ್ತೈದು ರೀ.
ತೊಂಬತ್ತೈದು. ಓಕೆ, ತೊಂಬತ್ತೈದು ಸಾವಿರ ಹೇಳ್ತಾರೆ. ಎಷ್ಟಲ್ಲಿ ಅಣ್ಣ ಇವು?
ಇವು ಆರಲ್ಲಿ ಅದಾವ ರೀ.
ಆರಲ್ಲು.
ಆರಲ್ಲ.
ಓಕೆ, ಗಳಕ್ಕೆಲ್ಲ ಹೆಂಗ ಅಣ್ಣ?
ಎರಡು ಕಡೆ ಓಡ್ಬೋದು, ಬಂಡಿ ಗಳೆ ಯಾವ್ದಾರು ಓಡ್ಬೋದು.
ಎರಡು ಕಡೆ ಹೋಗ್ಬೋದಾ? ಓಕೆ ಅಣ್ಣ, ಎರಡು ಕಡೆ ಅಂತ ಹೇಳ್ತಾ ಇದ್ದಾರೆ. ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಎಂಬತ್ತೈದು ಆದ್ರೆ ಬಿಡ್ತೀವಿ.
ಎಂಬತ್ತೈದು ಸಾವಿರ ಆದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಎಂಬತ್ತೈದು ಸಾವಿರ ಆದ್ರೆ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double eight six double one nine zero one double four.
Double eight six double one nine zero one double four. Okay friends, ಇಲ್ಲಿ ಒಂದು ಜೋಡಿ ಎತ್ತಿದೆ, ಏನ್ ಹೇಳ್ತಾರೆ ನಮ್ಮ ರೈತರು ಕೇಳೋಣ. ಹೋರಿಗಳು ಅದಾವೆ. ಇದೇನ್ ಜಾತಿ ಅಣ್ಣ ಹೋರಿ?
ಇವು ಜವರಿ ರೀ, ಜವರಿ.
ಜವಾರಿದಾಗ ಬರ್ತಾವಣ್ಣ. ಓಕೆ, ಜವಾರಿ ಅಂತ ಹೇಳ್ತಾ ಇದಾರೆ. ಎತ್ತೆಲ್ಲ ನೀಟಾಗಿದೆ, ನಿಮ್ಗೆಲ್ಲ ತೋರಿಸ್ತಾ ಇದ್ದೀನಿ. ಕೊಂಬು ಕಾಲು ಎಲ್ಲ ಸುದ್ದಾಗಿದೆ.
ಅಣ್ಣ ಎಷ್ಟಲ್ಲಿ ನಾವು ನೀವು?
ಇವು ನಾಲ್ಕಲ್ಲ ಅದಾವ್ರಿ.
ನಾಲ್ಕಲ್ಲಿ ಎರಡು ಎರಡು ನಾಲ್ಕಲ್ಲಿ ಇದಾವ.
ನಾಲ್ಕು ಎರಡು ನಾಲ್ಕಲ್ಲ ಎರಡು ನಾಲ್ಕಲ್ಲ ಬೆಸದವ್ರಿ ಗಳಕ್ಕೆ ಎರಡು ಕಡೆ ಎರಡು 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 ಕಡೆ ಬರ್ತದೆ, ಎರಡು ಕಡೆ ಬರ್ತದೆ.
ಓಕೆ, ಗಳಕ್ಕೆಲ್ಲ ಹೆಂಗ ಅಣ್ಣ ಅವು? ಬೇಸ್ ಅದಾವ. ಎರಡು ಕಡೆ ಬರ್ತಾವ ಒಪ್ಪಟ್ಟೆ? ಎರಡು ಕಡೆ ಬರ್ತಾವ. ಓಕೆ ಫ್ರೆಂಡ್ಸ್, ಎರಡು ಕಡೆ ಬರ್ತಾ ಇದೆ ಅಂತ ಹೇಳ್ತಾರೆ. ಅಣ್ಣ ರೇಟ್ ಏನ್ ಹೇಳ್ತದ?
ರೇಟ್ ಎಪ್ಪತ್ತೈದು ಹೇಳಿವ್ರಿ.
ಎಪ್ಪತ್ತೈದು ಸಾವಿರ.
ಹ್ಞೂ ರೀ.
ಓಕೆ ಫ್ರೆಂಡ್ಸ್, ಎಪ್ಪತ್ತೈದು ಸಾವಿರ ಹೇಳ್ತಾರೆ. ಅಣ್ಣ ಗಳಕ್ಕೆಲ್ಲ ಚೆನ್ನಾಗ್ಯಾವ ಅಂತಾರ?
ಏ ಚೆನ್ನಾಗಿದಾವ್ರಿ, ಚೆನ್ನಾಗಿದೆ.
ಹಿರಿಯದು ಓದಿಯೋದು ಯಾವುದಿಲ್ಲ, ಸಂಪದವ.
ಏನಿಲ್ಲ ರೀ, ಸಂಪನ್ನ ಅದಾವ್ರಿ, ಸಂಪನ್ನ.
ಓಕೆ ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಅರವತ್ತೈದು ಆದ್ರೆ ಕೊಟ್ಬಿಡ್ತೀವಿ
ಅರವತ್ತೈದು ಸಾವಿರ ಬಂದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಜೋಡಿ ಅರವತ್ತೈದು ಸಾವಿರ ಆದ್ರೆ ಬಿಡ್ತಾರಂತೆ.
ಅಪ್ಪ.
ಹನುಮಂತಪ್ಪ ಯಾವ್ರು?
ನಂದಾಪುರ್
ನಂದಾಪುರ್. ಫ್ರೆಂಡ್ಸ್, ಅರವತ್ತೈದು ಸಾವಿರ ಅಂದ್ರೆ ಲಾಸ್ಟ್.
ಲಾಸ್ಟ್.
ಓಕೆ, ಫೈನಲ್ ಅರವತ್ತೈದು ಸಾವಿರ ಆದ್ರೆ ಬಿಡ್ತಾರಂತೆ.
ಏ
ಫ್ರೆಂಡ್ಸ್, ಇಲ್ಲಿ ಒಂದು ಜೋಡಿ ಎತ್ತಿದೆ. ಅಣ್ಣ ನೀವು ವ್ಯಾಪಾರ ಮಾಡ್ತೀರಾ ರೈತರ?
ವ್ಯಾಪಾರ ಮಾಡ್ತೀವಿ, ವ್ಯಾಪಾರ ಮಾಡ್ತೀವಿ.
ವ್ಯಾಪಾರ ಮಾಡ್ತಾರಂತೆ ವ್ಯಾಪಾರದವ್ರು. ನಿಮ್ಗೆಲ್ಲ ಫಸ್ಟ್ ಎತ್ತು ವಿವರವಾಗಿ ತೋರಿಸ್ತೀನಿ. ಎಷ್ಟು ಜೋಡಿ ಅದಾವ ಅಣ್ಣ ನಿಮ್ಮ ಹತ್ರ?
ಎರಡು ಜೋಡಿ ಅದಾವ್ರಿ.
ಎರಡು ಜೋಡಿ.
ಹಾ,
ಓಕೆ, ಇದೊಂದು ಜೋಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಎರಡು ಜೋಡಿ ಇದೆ ಅಂತ ಹೇಳ್ತಾ ಇದ್ದಾರೆ, ಕೇಳೋಣ ಏನಂತಾರಂತ.
ಜೋಡಿ ಆ ಕಡೆ ನೋಡೋಣ, ಆ ಕಡೆ ಆ ಕಡೆ.
ಈ ಜೋಡಿನಾ? ಇದೊಂದ್ ಜೋಡಿ ಓಟ, ಇದೊಂದ್ ಜೋಡಿ, ಇದೊಂದ್ ಜೋಡಿ ಎರಡಿದೆ. ನಿಮ್ಗೆಲ್ಲ ಈ ಜೋಡಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಹಿಂಗಾಲೆಲ್ಲ ಸುದ್ದಾಗಿದೆ. ಆಮೇಲೆ ಮುಂದೆ ಕೊಂಬು ಮುಖ ಎಲ್ಲ ಚೆನ್ನಾಗಿದೆ ಎತ್ತುಗಳು ಜೋಡಿ. ಹಾ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ ನಮಸ್ಕಾರ ಹೇಳ್ರಿ. ನಮ್ಮ ಹೆಸರು ಅಜ್ಜಪ್ಪ ಅಂತ ಹೇಳ್ರಿ.
ಅಜ್ಜಪ್ಪ. ಯಾವ್ರಣ್ಣ?
ರೋಣ ತಾಲೂಕ್ ಸೌಡಿ ರೀ.
ಓಕೆ, ಏನ್ ಹೇಳ್ತೀರ ಜೋಡಿದು?
ಇದಕ್ಕೆ ಎಂಬತ್ತೈದು ಹೇಳಿದ್ರಿ.
ಎಂಬತ್ತೈದು. ಓಕೆ, ತೊಂಬತ್ತೈದು ಎಂಬತ್ತೈದ?
ಎಂಬತ್ತೈದು ಎಂಬತ್ತೈದು ಹೇಳಿದ್ರಿ.
ಎಂಬತ್ತೈದು ಸಾವಿರ ಹೇಳ್ತಾ ಇದಾರೆ. ಎಷ್ಟಲ್ಲಿ ನಾವು ನಾವು ಕಡೆಯಲ್ಲು.
ಕಡೆಯಲ್ಲು. ಹಾ, ಬೆಳಕೆಲ್ಲ ಚೆನ್ನಾಗಿದಾವ.
ಗಳಕ್ಕೆಲ್ಲ ಹೆಂಗ ಅಣ್ಣ? ಎರಡು ಕಡೆ ಏನು ಒಪ್ಪಟ್ಟೆ?
ಎರಡು ಎರಡು ಕಡೆ ಇದಾವ.
ಎರಡು ಕಡೆ ಬರ್ತಾವಣ.
ಹಾ,
ಓಕೆ, ಎರಡು ಹೆಗಲಿದೆ ಅಂತ ಹೇಳ್ತಾ ಇದಾರೆ. ಎರಡು ಸೈಡ್ ಕಟ್ಬೋದು ಅಂತ ಹೇಳ್ತಾ ಇದಾರೆ. ವಿವರವಾಗಿ ನಿಮ್ಗೆಲ್ಲ ವಿಡಿಯೋ ತೋರಿಸ್ತಾ ಇದೀನಿ. ಅಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಫೈನಲ್ ಎಂಬತ್ತೆರಡು ಕೊಟ್ಬಿಡ್ತೀವಿ ರೀ.
ಎಂಬತ್ತು ಎಂಬತ್ತೆರಡು ಆದ್ರೂ ಬಿಡ್ತೀರಾ? ಓಕೆ, ಎಂಬತ್ತ ಎರಡು ಎತ್ತೆಲ್ಲ ವಿವರವಾಗಿ ತೋರಿಸ್ತಾ ಇದೀನಿ ನಿಮ್ಗೆ. ಫೈನಲ್ ಎಂಬತ್ತೆರಡು ಆದ್ರೂ ಬಿಡ್ತೀರಣ್ಣ? ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight one nine seven seven six three nine six one six one.
Eight one nine seven seven six three nine six one. Friends, ಅವಾಗಲೇ ಒಂದು ಜೋಡಿ ತೋರಿಸಿದ್ದಾರೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಎತ್ತೆಲ್ಲ ವಿವರವಾಗಿ ತೋರಿಸ್ತೀನಿ ನಿಮ್ಗೆ. ಕೊಂಬು ಮಕ ಕಾಲು ಎಲ್ಲ ಸುದ್ದಾಗಿದೆ ಎತ್ತು ತೋರಿಸಿದ್ದೀನಿ.
ಅವನು ಈ ಕಡೆ ತಮ್ಮ ಬೇಕಾರ
ಹಿಂಗಾಲ್ ಕೂಡ ಚೆನ್ನಾಗಿದೆ ಜೋಡಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ಈ ಜೋಡಿ ಏನ್ ಹೇಳ್ತಿದ್ರ?
ತೊಂಬತ್ತು ಸಾವಿರ ಹೇಳಿದ್ರಿ. ಆರಲ್ಲ, ಎರಡು ಎರಡು ಆರಲ್ಲ, ಎರಡು ಆರಲ್ಲ.
ತೊಂಬತ್ ಸಾವಿರ. ಎರಡು ಆರಲ್ಲಿ ಅದಾವ? ಓಕೆ, ತೊಂಬತ್ ಸಾವಿರ ಹೇಳ್ತಾರೆ. ಎರಡು ಆರಲ್ಲಿ ನಿಂತೆ.
ಹಾ, ಬೆಳಕ್ ಚೆನ್ನಾಗಿದಾವ.
ಗಳಕ್ಕೆ ಹೆಂಗ ಅಣ್ಣ? ಎರಡು ಬರ ಎರಡು ಕಡೆ ಬರ್ತಾವಣ?
ಹಾ, ಎರಡು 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 ಗೋಲು.
ಓಕೆ ಫ್ರೆಂಡ್ಸ್, ಎರಡು ಹೆಗಲಿದಂತೆ ಎರಡು ಕಡೆ ಬರ್ತಾವ ಅಂತ ಹೇಳ್ತಾ ಇದಾರೆ. ನಾ ಎಷ್ಟಾದ್ರೂ ಬಿಡ್ತೀರಾ?
ಇನ್ನೊಂದು ಎಂಬತ್ತು ಎಂಬತ್ತೈದು ರೀ.
ಎಂಬತ್ತು ಎಂಬತ್ತೈದು ಆದ್ರೆ ಬಿಡ್ತೀರಾ?
ಹಾ ಹಾ ಕೊಡೋದು.
ಓಕೆ, ಎಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತೀವಿ ಅಂತ ಹೇಳ್ತಾ ಇದಾರೆ. ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಎತ್ತುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮೊಬೈಲ್ ನಂಬರ್ ಕೊಟ್ಟಿರ್ತೇನೆ ನಾನು. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಏನ್ ಹೇಳ್ತಾರೆ ನಮ್ಮ ರೈತರು ಕೇಳೋಣ.
ಸರ್ ಇವು ಪ್ರೈಸ್ ಬಂದು ಎತ್ತು.
ನಿಮ್ಗೆಲ್ಲ ಎತ್ತು ವಿವರವಾಗಿ ತೋರಿಸ್ತೀನಿ. ಫಸ್ಟ್ ಈ ತರ ಇದೆ, ಕೊಂಬು ಕಾಲು ಎಲ್ಲ ಸುದ್ದಾಗಿದೆ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನಮ್ಮ ಹೆಸರು ರಾಮಗೌಡ ಅಂತ ಸರ್. ರಾಮನಗೌಡ ಅಂತ.
ರಾಮನಗೌಡ. ಯಾವ್ರಣ್ಣ?
ಭೋಗಾಪುರ ಸರ್.
ಓಕೆ, ಏನ್ ಹೇಳ್ತೀರಣ್ಣ ಜೋಡಿದು?
ಇವು ತೊಂಬತ್ತೈದು ಇವೆ ಅಣ್ಣ.
ತೊಂಬತ್ತೈದು ಸಾವಿರ ಹೇಳ್ತಾ ಇದ್ದೀರಾ.
ಹೌದು.
ಓಕೆ, ಎಷ್ಟಲ್ಲಿ ಅಣ್ಣ ಬಾಯ್ಗುಡಿ? ಅಣ್ಣ
ಒಂದು ವರ್ಷ ಆಗ್ಯಾವ ಅಣ್ಣ, ಎರಡು ಬೈಗುಡಿ.
ಬಾಯ್ಗುಡಿ ಒಂದ್ ವರ್ಷ ಆಗ್ಯಾವ.
ಒಂದು ಒಂದು ವರ್ಷ ಆಗ್ಯಾವ.
ಓಕೆ, ಬಾಯ್ಗುಡಿ ಒಂದ್ ವರ್ಷ ಆಗ್ಯಾವ ಅಂತ ಹೇಳ್ತಾ ಇದಾರೆ. ಅಣ್ಣ ಗಳಕ್ಕೆಲ್ಲ ಹೆಂಗ ಅಣ್ಣ?
ಫುಲ್ ಗ್ಯಾರಂಟಿ ಅದಾವ ಅಣ್ಣ, ರೈತರ ಮಲ್ಲೆಲ್ಲ. ನಾವು ಇಲ್ಲಿ ವ್ಯವಹಾರ ಮಾಡ್ತೀವಿ.
ಗ್ಯಾರಂಟಿ ಅದಾವ ಅಣ್ಣ.
ಹಾಂ, ಗ್ಯಾರಂಟಿ ಅದಾವ.
ನೀವು ರೈತರ ವ್ಯಾಪಾರ ಸರ್?
ಹಾಂ, ರೈತರು ವ್ಯವಹಾರದಾರ ನಾವು, ವ್ಯವಹಾರದಾರ ನಾವು, ವ್ಯವಹಾರ ಮಾಡಿಸ್ತೇವಣ್ಣ.
ವ್ಯವಹಾರ ಮಾಡಿಸ್ತೀರಾ? ಓಕೆ, ವ್ಯವಹಾರ ಮಾಡಿಸ್ತಾರಂತವ್ರು.
ಕಮ್ಮಿ ಪ್ರೈಸಿಗೆ ಕೊಡಿಸ್ತೇವೆ.
ಅಣ್ಣ ಇರೋದು ಓದೋದು ಯಾವುದಿಲ್ಲ, ಎತ್ತೆಲ್ಲ ಚೆನ್ನಾಗಿದೆ.
ಏನಿಲ್ಲ ಅಣ್ಣ, ಹೆಣ್ಮಕ್ಳು ಇಟ್ಕೊಳ್ಳೋ.
ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ?
ಫೈನಲ್ ಒಂದು ಎಂಬತ್ತೈದಾರು ಬಿಡ್ತೀವಿ.
ಎಂಬತ್ತೈದು ಸಾವಿರ ಆದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಎಂಬತ್ತೈದು ಸಾವಿರ ಆದ್ರೆ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಲ್ಲ ಹೂಡ್ಕಿ. Double nine zero two double five four one three eight three eight.
Double nine zero two double five four one three eight. ನಿಮ್ಮ ಹೆಸರೇನಂದ್ರ?
Ramanagouda ಅಂತ.
ರಾಮನ್ ಗೌಡ. ಓಕೆ, ಎಷ್ಟಲ್ಲ ಎರಡು ತೋರಿಸ್ತಾವಲ್ಲ, ಅದೇ ಎರಡು ಹುಚ್ಚ ಎರಡು ಇನ್ನೂ ಬರಕತ್ತಾವ. ನಾಲ್ಕಲ್ಲಿಗೆ ಬಂದೈತೆ.
ನಾಲ್ಕಲ್ಲಿ ಎರಡು ನಾಲ್ಕಲ್ಲಿ ರೀ.
ಇದು
ನಾಲ್ಕಲ್ಲಿ ರೀ, ಎರಡು ನಾಲ್ಕಲ್ಲಿ.
ಎರಡು ನಾಲ್ಕಲ್ಲ? ಓಕೆ ಫ್ರೆಂಡ್ಸ್, ಎರಡು ನಾಲ್ಕಲ್ಲಿ ಅಂತ ಹೇಳ್ತಾ ಇದ್ರೆ. ಎತ್ತೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಿದೆ ಜೋಡಿ. ಕಾಲು ಕೊಂಬು ಗಿಂಬು ಎಲ್ಲ ಸುದ್ದಾಗಿದೆ, ಕಾಲು ಕೂಡ ನೀಟಾಗಿದೆ. ಎತ್ತೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತಾ ಇದ್ದೀನಿ. ಹಿಂಗಾಲ್ ಕೂಡ ಸುದ್ದಾಗಿದೆ ಎತ್ತುಗಳು, ಚೆನ್ನಾಗಿದೆ ಜೋಡಿ. ಏನ್ ಹೇಳ್ತಾರೆ ಕೇಳೋಣ ನಮ್ಮ ರೈತರು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಅಶೋಕ್ ಅಣ್ಣ,
ಅಶೋಕ್. ಯಾವ್ರಣ್ಣ?
ಕೆರೂರು.
ಕೇರೂರು. ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ಇದು?
ತೊಂಬತ್ತು ಸಾವಿರ ಹೇಳ್ತೀವಿ ಅಣ್ಣ.
ತೊಂಬತ್ತು ಸಾವಿರ. ಓಕೆ, ನಾಲ್ಕಲ್ಲಿ ಅಣ್ಣ ಎರಡು?
ಹಾಂ, ಎರಡು ನಾಲ್ಕಲ್ಲಿ ಅಣ್ಣ.
ಓಕೆ, ಅಲ್ಲಂತೂ ತೋರಿಸಿದ್ದೀನಿ, ನಾಲ್ಕಲ್ಲಿಂದಿದೆ ಎತ್ತುಗಳು, ನೀಟಾಗಿದೆ. ನಿಮ್ಗೆಲ್ಲ ವಿವರವಾಗಿ ತೋರಿಸಿದ್ದೇನೆ. ಅಣ್ಣ ಗಳಕ್ಕೆ ಹೆಂಗ ಅಣ್ಣ?
ಬೆಳಗ್ಗೆ ಎಲ್ಲ ಪಕ್ಕ ಅದಾವಣ್ಣ.
ಎಲ್ಲ ಪಕ್ಕ ಅದಾವ. ಎರಡು ಕಡೆ ಬರ್ತಾವಣ?
ಎರಡು ಕಡೆ ಬರ್ತಾವ, ಎರಡು ಕಡೆ.
ಎರಡು ಹೆಗಲವಣ? ಓಕೆ, ಎರಡು ಕಡೆ ಬರ್ತಾವ ಅಂತ ಹೇಳ್ತಾ ಇದ್ದಾರೆ. ಅಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಎಂಬತ್ತೈದು ಆದ್ರೆ ಬಿಡ್ತೀವಿ ಅಣ್ಣ.
ಎಂಬತ್ತೈದಾ? ಓಕೆ, ಎಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇರೋದು ಓದೋದು ಯಾವ್ದಿಲ್ಲ ಸಂಪದ ಅಣ್ಣ?
ಏನೂ ಇಲ್ಲ ಅಣ್ಣ. ಹಾಂ, seven double zero nine zero six zero eight.
One double zero nine zero six zero eight. Okay friends friends ಇಲ್ಲಿ ಒಂದು ಜೋಡಿ ಎತ್ತಿದೆ. ಏನ್ ಹೇಳ್ತಾರೆ ಬ್ರದರ್ ತಂದಿದ್ದಾರೆ ಇಲ್ಲಿ. ನಿಮ್ಗೆ ಫಸ್ಟ್ ಎತ್ತು ವಿವರವಾಗಿ ತೋರಿಸ್ತೀನಿ. ಈ ತರ ಇದೆ, ಮಕ ಕೊಂಬು ಗುಂಬು ಎಲ್ಲ ಸುದ್ದಾಗಿದೆ, ಕಾಲು ಕೂಡ ಚೆನ್ನಾಗಿದೆ. ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ ನಮಸ್ಕಾರ,
ಹಾಂ ಹೌದು.
ನಿಮ್ಮ ಹೆಸರು?
ಮೈನು.
ಮೈನು. ಯಾವ್ರು?
ಮತ್ತಿಗಟ್ಟೆ.
ಓಕೆ, ಏನ್ ಹೇಳ್ತೀರ ಅಣ್ಣ ಜೋಡಿದು?
ಇದು ಎಂಬತ್ತೈದು ಹೇಳ್ತೇವೆ.
ಎಂಬತ್ತೈದು ಸಾವಿರ ಹೇಳ್ತಾ ಇದೀರಾ.
ಹಾಂ, ಆರಲ್ಲ ಅದಾವಣ ಎರಡು.
ಎಷ್ಟಲ್ಲಿ ಅಣ್ಣ ಇವು? ಎರಡು ಆರಲ್ಲ?
ಆರಲ್ಲ ಅದಾವ.
ಗಳಕ್ಕೆ ಹೆಂಗ ಅಣ್ಣ?
ಗಳೆ ಚಲೋ ಅದಾವಣ.
ಎರಡು ಕಡೆ ಬರ್ತಾವ, ಒಂದ್ ಕಡೆನಾ?
ಎರಡು ಎರಡು ಕಡೆ ಬರ್ತಾವಲ್ಲ, ಎರಡು ಕಡೆ.
ಎರಡು ಹೆಗಲವ. ಓಕೆ, ಹಿರಿಯದು ಓದಿಯೋದು ಯಾವ್ದಿಲ್ಲ, ಸಾದಾದ ಸಂಪದ ಅಂತ ಹೇಳ್ತಾ ಇದಾರೆ.
ಏನಿಲ್ಲ.
ನಾ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಹಾಂ,
ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಎಪ್ಪತ್ತೈದು ಬಂದ್ರೆ ಬಿಡ್ತೀವಿ, ಎಪ್ಪತ್ತೈದು ಬಂದ್ರೆ.
ಎಪ್ಪತ್ತೈದು ಸಾವಿರ ಬಂದ್ರೆ ಬಿಡ್ತೀರಾ?
ಹಾಂ,
ಓಕೆ ಫ್ರೆಂಡ್ಸ್, ಎಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
seven zero double two three eight three two zero three.
Friends, Kushtagi ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ವ್ಯಾಪಾರ ನಡೆದಿದೆ. ಟಾಲ್ ಕೆಳಗಡೆ ಏನು ಅವ್ರಿಗೆ ಗೊತ್ತು ವ್ಯಾಪಾರ ಇದು.
ಅದಲ್ಲ ಅದಲ್ಲ ಇಲ್ಲ, ನೀವು ಹ್ಞೂ ಅಂದ್ರೆ ಸೀದದ್ದು.
ಮಾತಾಡ ಸರ್.
ಏನು ಮಾತಾಡ್ತಪ್ಪ
ನೀವು ಕೇಳ್ತಾರ.
ಹೇಳ್ರಿ.
ಅಲ್ಲಿ ಹಿಡ್ಕ ಅಲ್ಲಿ.
ಎಷ್ಟು ಹೇಳ್ತಾ ಇದಾರೆ ಅಣ್ಣ ಅವರು?
ಇವ್ರು ಅರವತ್ತೈದು ಹೇಳ್ತದ್ರಣ್ಣ,
ಅರವತ್ತೈದು ಅದ ಅಂದ್ರೆ ನಿಮ್ಗೆ ಅಂದಾಜಲ್ಲಿ ಗೊತ್ತಾಗುತ್ತೆ.
ಗೊತ್ತಾಗತ್ತೆ ರೀ.
ಓಕೆ, ಈ ತರ ಇರುತ್ತೆ ವ್ಯವಹಾರ. ಇವರೆಲ್ಲ ನಿಮ್ಗೆ ಇಲ್ಲಿ ಎತ್ತುಗಳು ಕೂಡ ಕೊಡಿಸ್ತೀರಾ ನೀವು?
ಹಾ,
ಇಲ್ಲ ರೀ, ನಾವು ತೊಗೊಂತೀವಿ, ನಾವು ತೊಗೊಂತೀವಿ.
ತಗೊಂತೀರಾ? ಓಕೆ, ಇವ್ರು ಎತ್ತುಗಳು ತಗೊಂತಾರೆ.
ಹ್ಞೂ, ಅವ್ರು ಅರವತ್ತೈದು ಸಾವಿರ ಹೇಳ್ತದೆ.
ಈಗ ಅರವತ್ತೈದು ಸಾವಿರ ಅವ್ರು ಹೇಳ್ತಾ ಇದ್ದಾರಾ? ಓಕೆ, ನಿಮ್ಮ ಹೆಸರಣ್ಣ?
ಡಬಲ್ ಸಾಬಣ್ಣ.
ದೌಲ್ ಸಾಬ್.
ಹ್ಞೂ, ಬಪ್ಪೂರು.
ಯಾವ್ರಣ್ಣ? ಬಪ್ಪೂರು. ನಿಮ್ದಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಅಲ್ಲ ರೀ.
ಯಾವ್ರಣ್ಣ ನಿಮ್ದು?
ಇಲ್ಲಿ ಇಳಕಲ್ ಬಲ್ಲಿ ಗೋಣ ಎಷ್ಟೇ
ಎಷ್ಟಿಗೆ ನೋಡು.
ಓಕೆ, ಎಷ್ಟು ಜೋಡಿ ತಂದ್ರಣ್ಣ ಇಲ್ಲಿ?
ಒಂದೇ ಜೋಡ.
ಇಲ್ಲಿ ಎರಡು ಜೋಡಿ ತಂದ್ರ.
ಎರಡು ಜೋಡಿ ಅಣ್ಣ? ಓಕೆ, ಎರಡು ಜೋಡಿ ತಂದಿದ್ದಾರೆ.
ಏಯ್,
ಇವು ಜೋಡಿ ಹೆಂಗ ರೇಟ್? ಇಲ್ಲ ಹೇಳು.
ಇವ್ರು ಹೇಳಾರ, ನಾವು ತೊಗೊಳಾರ.
ಏ ಹೇಳೋ ಹಂಗ ಅದೇ.
ಅರವತ್ತೈದು ಹೇಳ್ತಾರೆ.
ಏನ್ ಹೇಳ್ತೀರಣ್ಣ? ಅರವತ್ತೈದು ಸಾವಿರನಾ?
ಅರವತ್ತೈದು ಸಾವಿರ.
ಓಕೆ ಫ್ರೆಂಡ್ಸ್, ಅರವತ್ತೈದು ಸಾವಿರ ಹೇಳ್ತಾರೆ. ಬಾಯ್ಗುಡೆ ಎಲ್ಲ
ಹಾಂ, ಬಾಯ್ ಮಾಡಿ.
ಹಾ,
ಬಾಯ್ಗುಡೆ ಎತ್ತಾಗಿವೆಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಓಕೆಣ್ಣ, ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್ ಇವು?
ಅರವತ್ತರ ಮೇಲೆ ಯಾರು ಕೊಡೋದ್ರಿ?
ಅರವತ್ತರ ಮೇಲೆ.
ಹ್ಞೂ,
ಓಕೆ, ಅರವತ್ತೈದು ಸಾವಿರ ಹೇಳ್ತಾರೆ. ಅರವತ್ತರ ಮೇಲೆ ಅಂದ್ರೆ ಅರವತ್ತೊಂದು ಬಂದ್ರೆ ಬಿಡ್ತೀರಾ?
ಹಾಂ,
ಓಕೆ, ಅರವತ್ತೊಂದು ಬಂದ್ರೆ ಬಿಡ್ತಾರಂತೆ. ಇನ್ನೊಂದು ಜೋಡಿ ಐತಲ್ಲ ಅಣ್ಣ ಅದು?
ಅಲ್ಲಿ
ಇದು ಅದ್ಲಿ ಬದ್ಲಿ ಅದಾವ. ಇದು ಸಿಂಗಲ್ ಏನ್ ಹೇಳ್ತೀರಣ್ಣ?
ಮೂವತ್ತೈದು ಹೇಳಿ.
ಮೂವತ್ತೈದು ಸಾವಿರ. ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಅಲ್ಲಿ ಬಾಯಿ ಬಿಡಿ.
ಬಾಯ್ ಮಾಡಿದ್ರಿ.
ಬೈ ಮಾಡಿದ್ ಗಳಕ್ಕೆ ಎಲ್ಲ ಹೆಂಗೈತಣ್ಣ? ಚಲೋ ಐತಾ? ಓಕೆ, ಇದು ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ? ಮೂವತ್ತರ ಮೇಲೆ. ಓಕೆ, ಮೂವತ್ತರ ಮೇಲೆ ಅಂತ ಹೇಳ್ತಾರೆ. ಇನ್ನೊಂದು ಐತಲ್ಲ ಅಣ್ಣ ಇದು? ನಲವತ್ತೆರಡು ಸಾವಿರನಾ? ಇದು ಸಿಂಗಲ್ ಐತಣ್ಣ? ಓಕೆ, ಗಳಕ್ಕೆ ಹೆಂಗೈತಣ್ಣ ಇದು?
ಇದು ಕೊಡ್ತೀಯಲ್ಲ, ಇದನ್ನು ಇದನ್ನ ಕೊಡೋದು.
ಎಲ್ಲ ರೀ, ಎಲ್ಲ ಚಲೋ ಇಲ್ಲ ಅಣ್ಣ.
ಗಳಕ್ಕೆ ಹೆಂಗೈತಣ್ಣ ಇದು? ಚಲೋ ಐತಣ್ಣ. ಎಷ್ಟು ಹೇಳ್ತೀರಾ ರೇಟು?
ಅದಕ್ಕೆ ನಲ್ವತ್ತೇಳು ಅಣ್ಣ.
ನಲವತ್ತು ನಲವತ್ತು ಹೇಳಿದ್ದೀರಾ.
ಹೇಳಿದ್ರಣ್ಣ.
ಕೆಂಪು ಕೊಡು,
ಎಷ್ಟಲ್ಲಿಂದ ಐತೆ ಇದು? ಬೈ ಬಿಡೋದಾ?
ಬಾಯ್ ಮಾಡಿದ್ರಿ.
ಬೈ ಮಾಡ್ಯದ.
ಕೆಂಪು ಕೊಡು, ಹಿಂಗೆ ಕೊಡು.
ಓಕೆ, ಎಷ್ಟಾದ್ರೂ ಬಿಡ್ತಾಣ ಇದು?
ಮೂವತ್ತೈದು ರೀ.
ಮೂವತ್ತೈದು ಬಂದ್ರೆ ಬಿಡ್ತೀರಾ? ಓಕೆ, ಮೂವತ್ತೈದು ಬಂದ್ರೆ ಬಿಡ್ತಾರಂತೆ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ. ಅಣ್ಣವ್ರು ವ್ಯಾಪಾರ ಮಾಡ್ತಾರೆ, ಏನ್ ಹೇಳ್ತಾರೆ ಕೇಳೋಣ. ಇದೊಂದ್ ಜೋಡಿ ಇದೆ, ಇಲ್ಲೊಂದ್ ಜೋಡಿ ಇದೆ, ಆಮೇಲೆ ಈ ಕಡೆ ಒಂದ್ ಜೋಡಿ ಇದೆ.
ಇವೆಲ್ಲ ಎತ್ತು ವಿವರವಾಗಿ ತೋರಿಸ್ತಾ ಇದ್ದೀನಿ. ಒಂದೊಂದು ಜೋಡಿ ಏನೇ ಹೇಳ್ತಾರೆ, ಜೋಡಿ ಎತ್ತಿದೆ, ಏನ್ ಹೇಳ್ತಾರೆ ಕೇಳೋಣ. ಬಹಳಷ್ಟು ಎತ್ತುಗಳು ಇವ್ರ ಹತ್ರ ಸಿಗುತ್ತೆ, ಇವ್ರ ಅಣ್ಣವ್ರು ವ್ಯಾಪಾರ ಮಾಡ್ತಾರೆ. ನಿಮ್ಗೆಲ್ಲ ಎತ್ತು ವಿವರವಾಗಿ ತೋರಿಸಿದ್ದೀನಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ಬಸಪ್ಪ ಕುಣನ್ನವ್ರು.
ಓಕೆ, ಬಸಪ್ಪ ಅಂತ ಅವ್ರ ಹೆಸರು. ಈ ಜೋಡಿ ಏನ್ ಹೇಳ್ತಿದ್ದೀರಾ?
ಇವಕ್ಕ ಎಪ್ಪತ್ತೆರಡು ಹೇಳುದ್ರಿ, ಅರವತ್ತು ಸಾವಿರ ಆದ್ರೂ ಕೊಡೋದು.
ಎಪ್ಪತ್ತು
ಎರಡು ಹೇಳುದು ಅರವತ್ತಾದ್ರೂ ಕೊಡೋದು.
ಎಪ್ಪತ್ತೆರಡು ಸಾವಿರ ಹೇಳ್ತಾರೆ, ಅರವತ್ತಾದ್ರೆ ಬಿಡ್ತೀನಿ ಅಂತಿದ್ದಾರೆ. ಎಷ್ಟಲ್ಲಿ ಅಣ್ಣ ಇವು?
ಇವು ಆರಲ್ಲ ಕಡೆಲ್ಲ ಅದಾವ.
ಆರಲ್ಲೂ ಕಡೆಯಲ್ಲ. ಗಳಕ್ಕೆ ಹೆಂಗ ಅಣ್ಣ?
ಎರಡು ಕಡೆ ಅದ ಸರ್.
ಎರಡು ಕಡೆ ಬರ್ತಾವಣ್ಣ, ಎರಡು ಹೋಗ್ಲವ.
ಹ್ಞೂ,
ಓಕೆ, ಸಂಪದವ ಹಿರಿಯದು ಸಾದದವ್ರೆ.
ಸಾದದ ಸಾದದವ್ರ ಸರ್.
ಓಕೆ, ಫೈನಲ್ ಅರವತ್ತು ಸಾವಿರ ಆದ್ರೆ ಬಿಡ್ತೀರಾ?
ಫೈನಲ್ ಅರವತ್ತು ಸಾವಿರ ಆದ್ರೂ.
ಈ ಜೋಡಿ ಅಣ್ಣ
ಇವಕ್ಕ ಎಪ್ಪತ್ತೆಂಟು ಹೇಳುದ್ರಿ, ಎಪ್ಪತ್ತೆರಡು ಆದ್ರೂ ಬಿಡುದ್ರಿ.
ಎಪ್ಪತ್ತೆಂಟು ಹೇಳೋದು, ಬಿಡ್ತೀರಾ?
ಎಪ್ಪತ್ತೆರಡು ಆದ್ರೂ ಬಿಡುದು.
ಎಪ್ಪತ್ತೆರಡು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತೀರಾ ಅಣ್ಣ?
ಹ್ಞೂ ಸರ್.
ಇದು ಏನ್ ಜಾತಿ ಇದು?
ಇದು ಕಡೆಯಲ್ಲಿ ಮಾಡ್ಯಾವ್ರಿ ಎರಡು.
ಕಡಿಲ್ ಮಾಡ್ಯಾವ. ಇದೇನ್ ಜಾತಿ ಅಣ್ಣ?
ಇದು ಸೀಮೆಯಾಗ ಕ್ರಾಸಿಂಗ್ ಐತ್ರಿ.
ಸೀಮೆಗೆ ಕ್ರಾಸ್ ಐತ್ರಿ. ಇದೊಂದು ಜೆರ್ಸಿ ಮಿಕ್ಸ್ ಐತೇನ್ರಿ ಇದು?
ಹಾ, ಜರ್ಸಿ ಮಿಕ್ಸ್ ಐತಿ.
ಜೆರ್ಸಿ ಮಿಕ್ಸ್ ಐತೆ. ನಮ್ ಸಬ್ಸ್ಕ್ರೈಬರ್ ಒಬ್ರು ಕೇಳ್ತಾ ಇದ್ರು ಜೆರ್ಸಿ ಮಿಕ್ಸ್ ಇರೋ ತೋರಿಸಿ ಸರ್ ಅಂತ. ನಿಮ್ಗೆ ಇದು ಒಂದ್ ಒಂದ್ ಎತ್ತಿ ಇಲ್ಲಿ ನಮ್ಗೆ
ಎರಡು ಮಿಕ್ಸ್ ಅದಾವ ಸರ್.
ಎರಡು ಮಿಕ್ಸ್ ಅದಾವೆ. ಸೀಮಿ ಮಿಕ್ಸ್ ಅಂತೀರಾ?
ಹಾ, ಸೀಮಿನ ಜರ್ಸಿ ಮಿಕ್ಸ್.
ಎಷ್ಟಲ್ಲಿ ನಾನು ಕಡೆಯಲ್ಲು.
ಇವು ಕಡೆಯಲ್ಲಿ ಅದಾವ ಸರ್.
ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ ಈ ಜೋಡಿ?
ಎಪ್ಪತ್ ಏಳು ಎಪ್ಪತ್ತೆಂಟು ಸಾವಿರ ಹೇಳಿದ್ರಿ, ಎಪ್ಪತ್ತೆರಡು ಆದ್ರೆ ಬಿಡುದು.
ಎಪ್ಪತ್ತೆಂಟು ಹೇಳ್ತೀರಾ, ಎಪ್ಪತ್ತೆರಡು ಆದ್ರೆ ಬಿಡ್ತೀರಾ?
ಬಿಡ್ತೀವಿ ಸರ್.
ಓಕೆ, ಎಪ್ಪತ್ತೆರಡು ಸಾವಿರ ಆದ್ರೆ ಫೈನಲ್ ಬಿಡ್ತಾರಂತೆ. ಇನ್ನೊಂದು ಜೋಡಿ ಇದೆ, ಏನ್ ಹೇಳ್ತಾರೆ ಕೇಳೋಣ. ಈ ಜೋಡಿ ಅಣ್ಣ
ಇವು ಸರ ಒಂದು ಇಪ್ಪತ್ತು ಹೇಳಿದ್ರಿ, ಒಂದ್ ಲಕ್ಷ ಆದ್ರೆ ಕೊಡುದ್ರಿ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಿದ್ದೀರಾ.
ಹ್ಞೂ ಸರ್.
ಓಕೆ ಫ್ರೆಂಡ್ಸ್, ಎತ್ತೆಲ್ಲ ವಿವರವಾಗಿ ತೋರಿಸ್ತಾ ಇದೀನಿ ನಿಮ್ಗೆ. ಈ ತರ ಇದೆ, ಮಕ ಕಾಲು ಕೊಂಬು ಎಲ್ಲ ನೀಟಾಗಿದೆ, ಜೋಡಿ ಚೆನ್ನಾಗಿದೆ. ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಹಾ, ಒಂದ್ ಇಪ್ಪತ್ತು ಹೇಳ್ತಾ ಇದ್ದೀರಾ?
ಹ್ಞೂ ಸರ್.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಹಾಂ, ಎರಡು ಕಡೆ ಅದಾವ ಸರ್.
ಎರಡು ಕಡೆ ಅದ?
ಎರಡು ಕಡೆ.
ಓಕೆ ಫ್ರೆಂಡ್ಸ್, ಎರಡು ಕಡೆ ಬರ್ತಾವ ಅಂತ ಹೇಳ್ತಾ ಇದ್ರೆ. ಅಂದ್ರೆ ಸಂಪದ ಅಣ್ಣ, ಹಿರಿಯದು ಓದಿದ್ ಯಾವ್ದಿಲ್ಲ, ಸಾದಾ ಅದಾವ.
ಹಾಂ, ಸಾದ ಅದಾವ ಸರ್, ಸಾದ.
ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಒಂದು ಲಕ್ಷ ಆದ್ರೆ ಬಿಡ್ತೀನಿ ನೋಡಿ ಸರ್.
ಒಂದ್ ಲಕ್ಷ ರೌಂಡ್ ಆದ್ರೆ ಬಿಡ್ತಾರಂತೆ. ಎತ್ತೆಲ್ಲ ಚೆನ್ನಾಗಿದೆ, ಅಣ್ಣವ್ರು ವ್ಯಾಪಾರ ಮಾಡ್ತಾರೆ. ಬಹಳಷ್ಟು ಎತ್ತಿದೆ ಇವ್ರ ಕಡೆ. ಇನ್ನೊಂದ್ ಜೋಡಿ ಇದೆ, ಏನ್ ಹೇಳ್ತಾರೆ, ಇನ್ನು ಎರಡು ಜೋಡಿ ಇದೆ, ಏನ್ ಹೇಳ್ತಾರೆ ಕೇಳೋಣ. ಇದೊಂದ್ ಜೋಡಿ ನಿಮ್ಗೆ ತೋರಿಸ್ತಾ ಇದೀನಿ. ಈ ಜೋಡಿ ಏನಲ್ಲಿ ಏನಾಗೈತೆ ಅಣ್ಣ?
ಇವು ಬಾಯ್ ಮಾಡ್ಯಾವ ಸರ್.
ಬಾಯ್ ಮಾಡ ಎತ್ತಾಗ್ಯವಣ?
ಎಟ್ಟಾಗ್ಯಾವ ಸರ್.
ಓಕೆ ಫ್ರೆಂಡ್ಸ್, ಎತ್ತಾಗಿವೆ. ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನಾ ಈ ರೇಟ್ ಏನ್ ಹೇಳ್ತೀರಾ ಈ ಜೋಡಿಗೆ?
ಇವಕ್ಕೆ ಎಂಬತ್ತೈದು ಹೇಳಿದ್ರಿ, ಎಪ್ಪತ್ತಾದ್ರು ಕೊಡುದು ಸರ್.
ಎಂಬತ್ತೈದು ಹೇಳೋದು, ಎಪ್ಪತ್ತು ಬಂದ್ರೆ ಬಿಡ್ತೀರಾ?
ಎಪ್ಪತ್ತು ಸಾವಿರ ಆದ್ರೆ. ಹ್ಞೂ,
ಓಕೆ, ಎಂಬತ್ತೈದು ಸಾವಿರ ಹೇಳ್ತಾರೆ, ಎಪ್ಪತ್ತು ಸಾವಿರ ಬಂದ್ರೆ ಬಿಡ್ತೀನಿ ಅಂತ ಹೇಳ್ತಾ ಇದಾರೆ. ಗಳಕ್ಕೆ ಹೆಂಗ ಅಣ್ಣ?
ಅದು ಬಲಕ್ಕೆ ಇದೆ ಅದಕ್ಕೆ ಸರ್.
ಅಂದ್ರೆ ಒಂದ್ ಸೈಡ್ ಹೋಗುತ್ತಾ ಅದು?
ಹಾಂ,
ಇದು ಬಲ್ಕ, ಈ ಕಡೆದು ಬಲ್ಕ, ಅದು ಎಡಕ.
ಹ್ಞೂ ಸರ್.
ಓಕೆ, ಒಂದ್ ಸೈಡ್ ಹೋಗುತ್ತೆ ಅಂತ ಹೇಳ್ತಾ ಇದಾರೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್ ಇದು?
ಎಪ್ಪತ್ತು ಸಾವಿರ ಆದ್ರೆ ಬಿಡ್ತೀನಿ ಸರ್.
ಎಪ್ಪತ್ತು ಸಾವಿರ ಆದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಎಪ್ಪತ್ತು ಸಾವಿರ ಆದ್ರೆ ಬಿಡ್ತಾರಂತೆ. ಇನ್ನೊಂದು ಜೋಡಿ ಇದೆ, ಏನ್ ಹೇಳ್ತಾರೆ ಕೇಳೋಣ. ಈ ತರ ಇದೆ ಎತ್ತು, ಚೆನ್ನಾಗಿದೆ ಜೋಡಿ ಇದು. ಇದು ಏನ್ ಸೀಮೆ ಜಾತಿನಾ ಇದನ್ನು?
ಇದು ಸೀಮಿ ಸರ್.
ಇದು ಸೀಮೆ ಜಾತಿ ಅಂತ ಹೇಳ್ತಾ ಇದಾರೆ. ನಿಮ್ಗೆಲ್ಲ ಎತ್ತು ವಿವರವಾಗಿ ತೋರಿಸ್ತಾ ಇದೀನಿ. ಕಾಲು ಕೂಡ ಎಲ್ಲ ನೀಟಾಗಿದೆ, ಕೊಂಬು ಮಕ ಎಲ್ಲ ಚೆನ್ನಾಗಿದೆ ಜೋಡಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತಾ.
ಫ್ರೆಂಡ್ಸ್, ಹಿಂಗಾಲ್ ಕೂಡ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಸುದ್ದಾಗಿದೆ, ಬಾಲಾಗಿಲ್ಲ ಎಲ್ಲ. ಅಣ್ಣ, ಈ ಜೋಡಿ ಏನು ಹೇಳ್ತಿದ್ರಾ?
ಒಂದು ಮೂವತ್ತೈದು ಹೇಳೋದು ಸಾವ್ಕಾರ, ಒಂದು ಲಕ್ಷ ಹತ್ತು ಸಾವಿರ ಆದ್ರೂ ಕೊಡೋದು.
ಒಂದ್ ಲಕ್ಷ ಮೂವತ್ತೈದು ಹೇಳ್ತೀರಾ?
ಹತ್ತು ಸಾವಿರ ಆದ್ರೂ ಕೊಡೋದು. ಹ್ಞೂ ಸರ್.
ಓಕೆ, ಒಂದ್ ಲಕ್ಷ ಮೂವತ್ತೈದು ಸಾವಿರ ಹೇಳ್ತಾರೆ. ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಬಿಡ್ತೀರಾ? ಓಕೆ, ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಬೇಡ ಬಿಡಿ.
ಗಳಕ್ಕೆ ಹೆಂಗ ಅಣ್ಣ ಇವು?
ಎರಡು ಕಡೆ ಅದ ಸರ್.
ಎರಡು ಕಡೆ ಬರ್ತಾವಣ್ಣ?
ಎರಡು ಕಡೆ.
ಹಿರಿಯದು ಓದಿಯೋದು ಆಯೋದು ಯಾವುದಿಲ್ಲ, ಸಾದಾ ಅದಾವ.
ಸಾಲ ಸಾಲ.
ಓಕೆ, ಗಳಕ್ಕೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರೆ ಒಂದ್ ಲಕ್ಷ ಹತ್ತು ಸಾವಿರ ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣವ್ರು ಬಹಳಷ್ಟು ಎತ್ತುಗಳು ತಂದಿರ್ತಾರೆ ಈ ಸಂತೆಯಲ್ಲಿ. ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣವ್ರು ವ್ಯಾಪಾರ ಮಾಡ್ತಾರೆ. ಅಣ್ಣ, ಕೊನೆಯಲ್ಲಿ ನಿಮ್ಮ ಹೆಸರು ನಂಬರ್ ಹೇಳಿ.
ನಮ್ಮ ಹೆಸರು ಬಸಪ್ಪ ಲಕ್ಕಪ್ಪ ಕೋಣನವರು, ಸಾಕಿನ ಹಿರಳಗುಂಡಿ, ತಾಲೂಕು ರೋಣ.
ಓಕೆ, ಹೇಳ್ಬಿಡಿ.
Double eight six one eight two seven two six three.
Double eight six one eight two seven two six three. Okay friends, ಇಲ್ಲೊಂದು ಜೋಡಿ ಎತ್ತಿದೆ. ಏನ್ ಹೇಳ್ತಾರೆ ಅಣ್ಣ? ನೀವು ರೈತರ ವ್ಯಾಪಾರ ಮಾಡ್ತೀರಾ?
ವ್ಯಾಪಾರ ಮಾಡ್ತೀವಿ.
ವ್ಯಾಪಾರದವರಾ? ಓಕೆ, ವ್ಯಾಪಾರದವ್ರಂತೆ. ಏನ್ ಹೇಳ್ತಾರೆ? ಇದು ಒಂದೇ ಜೋಡಿನಾ ಇನ್ನೂ ಐತೆ?
ಇದು ಇವೆರಡು ಕೊಟ್ಟಿವಿ, ಇವೆರಡು ಇದು ಎರಡು.
ಇದು ಒಂದೇ ಜೋಡಿ ಉಳಿದಿದೆ ನಿಮ್ ಕಡೆ. ಓಕೆ, ಇದು ಒಂದೇ ಜೋಡಿ ಅಂತಾರೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಎತ್ತು ಈ ತರ ಇದೆ, ಚೆನ್ನಾಗಿದೆ ಜೋಡಿ. ಕೊಂಬು ಮಕ್ಕ ಗಿಕ್ಕ ಎಲ್ಲ ಸುದ್ದಾಗಿದೆ, ಕಾಲು ಕೂಡ ಚೆನ್ನಾಗಿದೆ. ಅಣ್ಣ, ಎಷ್ಟಲ್ಲಿ ಅಣ್ಣ ಎತ್ತು?
ಇವು ಕಡಲ್ನಾಗ ಅದಾವಣ.
ಕಡೆಯಲ್ಲಿ ಅಣ್ಣ. ಗಳಕ್ಕೆ ಹೆಂಗ ಅಣ್ಣ?
ಚಲೋ ಅದಾವಣ.
ಚಲೋ ಅಣ್ಣ. ಎರಡು ಕಡೆ ಬರ್ತಾವ, ಒಂದ್ ಕಡೆ ಅಣ್ಣ?
ಎರಡು ಕಡೆ ಬರ್ತಾವಣ.
ಎರಡು ಸೈಡ್ ಬರ್ತಾವಣ್ಣ. ಓಕೆ ಫ್ರೆಂಡ್ಸ್, ಎರಡು ಕಡೆ ಬರ್ತಾವ ಅಂತ ಹೇಳ್ತಾ ಇದ್ದಾರೆ. ರೇಟ್ ಏನ್ ಹೇಳ್ತೀರಣ್ಣ?
ಇವು ಎಂಬತ್ತೆಂಟು ಹೇಳ್ತೀವಣ್ಣ.
ಎಂಬತ್ತು ಎಂಬತ್ತೆಂಟು ಸಾವಿರ ಹೇಳ್ತಾರೆ.
ಎಂಟು.
ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಒಂದು ಎಂಬತ್ತು ಬಂದ್ರೆ ಬಿಡ್ತೀವಣ್ಣ.
ಎಂಬತ್ತು. ಓಕೆ, ಫೈನಲ್ ಎಂಬತ್ತು ಸಾವಿರ ಆದ್ರೆ ಬಿಡ್ತಾರಂತೆ. ಜೋಡಿ ಚೆನ್ನಾಗಿದೆ. ಈ ಸಂತೆಯಲ್ಲಿ ಎಂಬತ್ತು ಸಾವಿರ ತನಕ ಇಂಥ ಜೋಡಿ ನಿಮಗೆ ಸಿಗುತ್ತೆ. ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಕಣ, ನಿಮ್ಮ ಹೆಸರಣ್ಣ?
ಮಲ್ಲಿಕಾರ್ಜುನ್.
ಮಲ್ಲಿ.